ನಾವು ಬಂದೇವ ಪ್ರಚಾರ ಮಾಡದಕ್ಕ, ದೊಡ್ಡ ಸ್ವಾಮಿಗಳು ಬಂದವ್ರಂತ ಹೇಳದಕ್ಕ. ನಾವು ಬಂದೇವ ಪ್ರಚಾರ ಮಾಡದಕ್ಕ, ದೊಡ್ಡ ಸ್ವಾಮಿಗಳು ಬಂದವ್ರಂತ ಹೇಳದಕ್ಕ. ಅರಗಿ ಅಗಿ ಅಗಾಗಿ ಅಗಿ ಅಗಿ ಅಗಾಗಿ ಅಗಿ.
ಕೇಳ್ರಪ್ಪ ಕೇಳ್ರಿ, ಈ ಊರಿಗೆ ದೊಡ್ಡ ಸಾಧು ಸತ್ಪುರುಷಗಳು ಬಂದಿದ್ದಾರೆ. ತಾರುಣ್ಯ ಬಲ, ಯೌವನಾಭಿವೃದ್ಧಿ, ಪುತ್ರ ಪ್ರಾಪ್ತಿ, ವರಕ್ಕೆ ಕನ್ಯಾ, ಕನ್ಯಕ್ಕೆ ವರ ಬೇಕಾದವರು ನಮ್ಮ ಅಜ್ಜನ ಮಠಕ್ಕೆ ಬರ್ರಪ್ಪ ಬರ್ರಿ. ನಮ್ಮ ಸಾಧು ಸತ್ಪುರುಷಗಳು ಎಂತೆಂತಹ ಮಹಾಪುರುಷರು, ಎಂತೆಂತಹ ತತ್ವಗಳನ್ನು ಮಾಡಿದ್ದಾರೆ. ಅವರು ಇದನ್ನ ಕೇಳ್ಕೊಂಡು ತಮಗೂ ಏನಾದ್ರೂ ಕಷ್ಟ ಇದ್ರೆ ಎಲ್ಲರೂ ನಮ್ಮ ಅಜ್ಜನ ಮಠಕ್ಕೆ ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಳ್ಳಿ. ಹೇಳಿ ಹೇಳಿ ಹೇಳಿ. ಹಾ ತಗೊಳ್ರಿ ಬೆಲ್ಲ.
ಏನ್ರಪ್ಪ ಇದು ಎಂಟ್ರ ಬಿಲ್ಲ?
ಎಂಟು ಬೆಲ್ಲ ಅಲ್ಲ ಅದು, ಹ್ಯಾಂಡ್ ಬಿಲ್ ಅಂದ್ರೆ ಪ್ರಕಟಣೆ ಪತ್ರಿಕೆ ಅಂತ. ನೋಡ, ತಾರುಣ್ಯ ಬಲ, ಯೌವನಾಭಿವೃದ್ಧಿ, ಪುತ್ರ ಫಲ, ವರಕ್ಕೆ ಕನ್ಯೆ, ಕನ್ಯಕ್ಕೆ ವರ ಬೇಕಾದವರು ನಿಮ್ಗೇನ್ ಬೇಕೋ ಕೇಳ್ಕೊಳ್ಳಿ.
ಅದೇನ್ ಬೇಕು ಅಂತ ಪಟ್ನೆ ಕೇಳ, ಅದೇನ್ ಬೇಕು ಅಂತ ಪಟ್ನೆ ಕೇಳ್ಕಳೆ ಹೊಸಿ.
ಸ್ವಾಮಿಯಾರ, ಮುದೇವಿ ಸ್ವಾಮಿಯರ್ ಪಕ್ಕಕ್ಕೆ ಹೋಗಿ ನಿಲ್ಸ್ಬಿಟ್ಟು ಕೇಳ್ಕ ಕೇಳ್ಕ ಅಂದ್ರೆ ನಾನೇನ್ ಕೇಳ್ಕೊಳ್ಳಿ? ಹೋಗ್ ನೀನೇ ಕೇಳ್ಕೊ ಹೋಗಿ.
ಅಲ್ಲ, ಎಂತ ದಂಪತಿಗಳಪ್ಪ ನೀವು, ಇಂಥ ಇದ ಅಂತದೆಲ್ಲ ಕೇಳೋದಕ್ಕೆ ಅಸಹ್ಯ ಪಡೋದಕ್ಕೆ ಧೈರ್ಯವಾಗಿ ಕೇಳಿ ಮಾಡ್ಕೊಡ್ತೀನಿ. ಭಕ್ತ ಬಾಯ್,
ನೀನ್ ಅತ್ತ ನಿಂತ್ಕೊ
ನಿನ್ನ ಹೆಸರೇನು?
ಮರಿಯಪ್ಪ ಅಂತ ಬುದ್ಧಿ.
ಮರಿಯಪ್ಪ. ಬಹಳ ಸಂತೋಷ, ಬಹಳ ಸಂತೋಷ. ಮರಿಯಪ್ಪ, ನೀನ್ ಪಕ್ಕದಲ್ಲಿ ನಿಂತಾಳಲ್ಲ, ಅವಳ ಹೆಸರೇನಪ್ಪ?
ಹೋಗ್ರಿ ಅಪ್ಪ, ಕಾರ್ಯ ಇಲ್ಲ ಕಟ್ಲೆ ಇಲ್ಲ, ನಿನ್ಗೇನು ಹೆಂಡತಿ ಹೆಸರು ಹೇಳೋದು?
ಅಲ್ಲಿ ಎಲ್ಲ ಕೇಳಕ್ಕೆ ಯಾಕಪ್ಪ?
ಅಯ್ಯ, ಯಾವ ಮೂಲೆ ಕೂತಿದ್ದಪ್ಪ ನನ್ನ ಗಂಡು ಬಿದ್ದಕ್ಕೆ ಗಂಡು ಬಿದ್ದ? ಅಲ್ಲ ಮೂದೇವಿ, ನಿಂಗೆ ಆ ಸ್ವಾಮಿಯರ್ ಏನ್ ಕೇಳ್ತಾವ್ರೆ, ನೀನ್ ಅದನ್ನ ಮುಚ್ಕೊಂಡು ಹೇಳಕ್ ಕಲ್ತ.
ಅದೇನು ಹೇಳಬಾ ನೀನೆ.
ಅದೇನು ಹೆಂಡತಿ ಹೆಸರು ಹೇಳ್ತಾವ್ರೆ, ನಂಗೆ ಒಂಚೂರು ನಾಚಿಕೆ ಆಯ್ತದೆ. ಅದೇನು ಹೇಳು?
ಸಾಮ್ಯಾರ ಸಾಮ್ಯಾರ ಅತ್ತೆ
ಆ ಆ ಆ ಆ ಆ
ಅತ್ತೆ, ನನ್ನ ಹೆಸರು ಮಾಳಿ ಮಾಳವ್ವ ಅಂತ.
ಮಾಡು
ನೀವು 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 ಹೇಳಿ ಮಾಡವ
ಮಾಡವ
ಮಾಡವ್ವ ಅಲ್ರಿ, ಮಾಡವ್ವ ಮಾಡವ್ವ ಮಾಡವ್ವ.
ಮಾಡವ, ಸ್ವಲ್ಪ ಸ್ವಲ್ಪ ತಾಳವ, ನಿನ್ಗೆ ಅದೇನ್ ಬೇಕು ಕೇಳವ.
ಆ ಅದೇ ಅದೇ ಸಾಮ್ಯಾರ, ನನ್ಗೆ ಈ ದೊಡ್ಡ ಬೆಟ್ಟ ಬೇಡ, ಈ ಡೇಟು ಬೇಕು.
ಇದ್ಯಾಕೆ ಹಿಂಗ್ ನಡೀತದೆ?
ಶಬಾಷ್ ಮರಿಯಪ್ಪ, ನಿನ್ ಕೆಲ್ಸ ಆಯ್ತು ಅಂತ.
ಯಾವಾಗ್ರಿ, ಎಲ್ಲಿ, ಹೆಂಗೈತ್ರಿ ಹೇಳ್ರಿ?
ಅಲ್ಲ ಕಣ, ಅದೃಷ್ಟ ಅಭಿಲಾಷೆಗಳೆಲ್ಲ ಈಡೇರ್ಕ ಬಂದಿದೆ ನೋಡ. ನಾಳೆನೆ ಆದಿವಾರ, ನಾಳೆನೆ ಅಮಾವಾಸ್ಯೆ ಬಂದಿದೆ. ಅದರಲ್ಲಿ ನೀವು ಏನೇನು ಕೇಳಬೇಕು ಅಂತ ಇದ್ದೀರೋ ಅದೆಲ್ಲ ಮಾಡೋದಕ್ಕೆ ಒಳ್ಳೆ ದಿನ ಅದು. ಅದಕ್ಕೆ ನೀವು ಏನ್ ಬೇಕೋ ಕೇಳ್ಕೊಳ್ಳಿ. ನಾಳೆ ಸಂಜೆ ಇದೆ ಇದೇ ಮಾಳವನ್ ಕೈಲಿ ಎಲೆ, ಅಡಿಕೆ, ಕುಂಕುಮ, ಹೂವ, ದಕ್ಷಿಣೆ, ತತ್ತಿ.
ತತ್ತಿ ಹಂಗಂದ್ರೆ ಏನ್ ಬೋದಿ? ತತ್ತಿ ಅಂದ್ರೆ
ಏ ತತ್ತಿ ಅಂದ್ರೆ ಮೊಟ್ಟೆ ಕಣೋ ಶಿವ ಶಿವ, ನಾವು ಅದನ್ನ ಕಣ್ಣೆತ್ತು ಸಹ ನಾವು ನೋಡೋದಿಲ್ಲ ನೋಡ. ತತ್ತಿ ಅಲ್ಲ ಅದು, ಉತ್ತತ್ತಿ ಅಂದ್ರೆ ಒಣ ಖರ್ಜೂರ. ಇದನ್ನೆಲ್ಲ ಕೊಟ್ಬಿಟ್ಟು ನಮ್ಮ ಅಜ್ಜನ ಮಟ್ಟ ಕಳ್ಸ್ಕೊಬಿಡ.
ಹಂಗ್
ಈ ಮಂಕ್ ಬಿಟ್ಟಿರಕ ಅದೆಲ್ಲ ಎಲ್ಲಿ ಗೊತ್ತಾಯ್ತಿತ್ತು ಬಿಡು ಬುದ್ಧಿ.
ಹಂಗಾದ್ರೆ ಕೊಟ್ ಕಳ್ಸ್ಬಿಡ್ತೀರ ಮಕ್ಕಳನ್ನ?
ಅದೇನ್ ಜೆರಾಕ್ಸ್ ಮಿಷಿನ? ಒತ್ತಿ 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 ನೋಡ, ನಮ್ಮ ಮಕ್ಕಳು ಕೊಡೋದು ನಮ್ ಕೆಲ್ಸ ಅಲ್ಲ, ಅದಕ್ಕಾಗಿ ಅಂತ ನಮ್ ಗುರುಗಳ ಮಠದಲ್ಲವ್ರೆ ಅವ್ರು ಕೊಡ್ತಾರೆ.
ಓಯ್ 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 ಮಠದಲ್ಲಿರೋ ಸ್ವಾಮಿಗಳು ಬರ್ತಾರ?
ಆ ಆ ಅವ್ರು ಅವರೇ ಕೊಡೋದು, ಅವರೇ ಕೊಡೋದ. ನಿಮ್ಗೆ ಏನ್ ಬೇಕಾ ನಮ್ಮ ಮಠಕ್ಕೆ?
ಹೌದು ಸ್ವಾಮಿಯರ.
ಲೇ ಮರಿಯಪ್ಪ, ಬಾರ ಇಲ್ಲಿ. ನಮ್ಮ ಸ್ವಾಮೀಜಿಗಳ ಬಗ್ಗೆ ಏನಾದ್ರು ನಿಮಗೆ ಗೊತ್ತಿದೆಯೇನ?
ಗೊತ್ತಿಲ್ಲ, ಹೇಳಿ ಬುದ್ಧಿ,
ಗೊತ್ತಿಲ್ಲ? ಹೇಳ್ತೀನಿ ಕೇಳು.
ಹೇಳಿ ಬುದ್ಧಿ.
ನಿಂತ್ಕೊ
ನಿಂತ್ಕೋ.
ನೋಡ, ನಮ್ಮ ಗುರುಗಳು ಕಾಶಿಲಿ ಎಲ್ಲಿ ಅಷ್ಟು ದೂರದಲ್ಲಿ ಆ ಬೆಟ್ಟ ಮೇಲೆ ನಿಂತ್ಕೊಂಡು ಇಪ್ಪತ್ತೆರಡು ವರ್ಷ, ಎಷ್ಟು ವರ್ಷ?
ಸೀರೆ ಇಪ್ಪತ್ತೆರಡು ವರ್ಷ
ಆ ಇಪ್ಪತ್ತೆರಡು ವರ್ಷ ಬಿಡದಂತೆ ತಪಸ್ ಮಾಡೋರು
ಬಸ್ ಬೇರೆ ಮಾಡೋರ.
ನೋಡ. ಅದು ಕಾಶಿ ತುಂಬಾ ದೂರ ಆಯ್ತು, ಇಲ್ಲೇ ನಮ್ಮೂರದಲ್ಲೇ ಹೇಳ್ತೀನಿ, ವಿಚಾರ ಕೇಳ್ಕೊ.
ಹೇಳಿ ಬುದ್ಧಿ.
ನೋಡ, ಅಲ್ಲಿ ಕಾಣ್ತಾ ಇಲ್ಲ ಕುಂತಿ ಬೆಟ್ಟ ಗೊತ್ತಾ ನಿನ್ಗೆ?
ಹೇ, ಕುಂತಿ ಬೆಟ್ಟ ಅದೇ ಕಡೆ ಗೊತ್ತಿಲ್ವಾ ನಮ್ಗೆ ಹೇಳುದು.
ಹಾ, ಅದೇ ಅದೇ.
ಅಯ್ಯೋ ಅಯ್ಯೋ, ನನ್ನ ಮಗನಿಗೆ ಕುಂತಿ ಬೆಟ್ಟನೂ ಗೊತ್ತಾ ಇವನಿಗೆ? ಆ ಇರ್ಲೆ, ಆ ಕುಂತಿ ಬೆಟ್ಟ, ಮೇಲ್ಕೋಟೆ ಬೆಟ್ಟ ಗೊತ್ತಾ?
ಸ್ವಾಮಿ. ಅಯ್ಯೋ
ನನ್ನ ಮಗನೇ ಆಗ್ತಾರೆ ನೀನು ಮೂರ್. ಆ ಆ ಕುಂತಿ ಬೆಟ್ಟಕ್ಕೆ ಒಂದ್ ಕಾಲು, ಮೇಲ್ಕೋಟೆ ಬೆಟ್ಟಕ್ಕೆ ಒಂದ್ ಕಾಲು, ಕಾಲನ್ನ ಇಟ್ಬಿಟ್ಟ ಕೈಯ ಮ್ಯಾಕ್ ಹತ್ಬಿಟ್ಟು ಕಣ್ಣ ಮುಚ್ಕೊಂಡ್ಬಿಟ್ಟು ತಪಸ್ ಮಾಡ್ತಾ ಇದ್ರೆ ಕಾಲ್ ಕೆಳಗೆ ಬಸ್ಸು, ಲಾರಿ, ಕಾರು ಏನೇ ಮಾಡ್ತಾ ಓಡಾಡ್ತಾ ಇರೋ ಗೊತ್ತಾಗ್ದಂಗೆ ತಪಸ್ ಮಾಡ್ರು ನಮ್ಗೆ ನೋಡ. ಅದು ಹೋಗ್ಲಿ, ಬೇಡ ಬಿಡು. ಬೇಬಿ ಬೆಟ್ಟ ಗೊತ್ತಾ ನಿನ್ಗೆ? ಬೇಬಿ ಬೆಟ್ಟ
ಬೇಬಿ ಬೆಟ್ಟ ವರ್ಷಕ್ಕೊಂದ್ ಜಾತ್ರೆಗೆ ಹೋಯ್ತಾ ಇರ್ತೀವಿ ಹೇಳಿ ಬುದ್ಧಿ.
ಎಲ್ಲ ಗೊತ್ತು, ಯಾವ್ದು ಗೊತ್ತಿಲ್ಲ ನಿನ್ನ ಮಗನಿಗೆ. ಆ ನೋಡ, ಆ ಬೇಬಿ ಬೆಟ್ಟದಲ್ಲಿ ನಮ್ಮ ಗುರುಗಳು ಬುಡಮೇಲಾಗಿ, ಅಂದ್ರೆ ತಲೆನ ಕೆಳಗೆ ಮಾಡಿ
ಉಡುಮೇಲಾಗಿ
ಅಯ್ಯೋ
ಕಾಲ್ನ ಮ್ಯಾಕ್ ಮಾಡಿ
ಮಾಡಿ
ಮೇಲೆ ಬಟ್ಟೆ ಇಲ್ದಂಗೆ,
ಬಟ್ಟೆ ನಿಲ್ಕಿಲ್ವಾ
ಏ ಬಟ್ಟೆ ಹಾಕೊಂಡಿದ್ರೆ ಮ್ಯಾಕ್ ಹತ್ತಿದಾಗ ಎಲ್ಲ ಉದುರೋಗಿತ್ತ.
ಹಾ, ಹಂಗ್ ಹೇಳಿ ಮ್ಯಾಕೆ.
ಅಷ್ಟು ಉಗ್ರವಾದ ತಪಸ್ಸು ಮಾಡಿದ್ದಾರೆ ನಮ್ಮ ಗುರುಗಳು. ಹಂಗಾಗಿ ನಿಮಗೆ ಏನೇನು ಬೇಕಾ ಅದನ್ನ ಕೇಳಿ ನಾವು ಕೊಡ್ತೀವಿ.
ಅಲ್ಲ ಸ್ವಾಮಿರ, ಮಕ್ಳು ಆಗ್ದಲ್ಲ ಇದ್ದವ್ರಿಗೂ ಮಕ್ಳು ಕೊಡ್ತಾರ?
ಆ ನಮ್ಮ ಮಠಕ್ಕೆ ಯಾರ್ಯಾರು ಮಕ್ಕಳು ಕೇಳ್ತಾ ಬಂದಿದಾರ, ಚೆನ್ನಾಳಲ್ಲಿ ಗುರುಪಾಸ್ವಾಮಿ, ಅಲ್ಲಲ್ಲಿ ರಾಮಣ್ಣ,
ನೀನ್ ಬಾ ಆಯ್ತು
ಈ ಮಳ್ಳಿಯಲ್ಲಿ ನಮ್ಮ ರಾಮಣ್ಣ, ಇವ್ರು ಎಲ್ರೂ ಮೂರ್ ಮೂರು ಮಕ್ಕಳ ಕೇಳಿದ್ರೆ ನಮ್ಮ ಗುರುಗಳು ಒಂದೊಂದು ಡಜನ್ ಮಕ್ಕಳ ಕೊಟ್ಟು ಕಳ್ಸ್ಬಿಟ್ರು. ಅಂತದ್ರಲ್ಲಿ ನೀವು ಮಕ್ಕಳು ಕೇಳಿದ್ರೆ ನಿಮ್ ಕೂಡ ಕೇಳ್ತಾರ, ನಿಮ್ಗೂ ಕೊಡ್ತಾರೆ ಮಕ್ಕಳು.
ಹಂಗಾದ್ರೆ ದೊಡ್ಡಪ್ಪ ಅವ್ರ ಹತ್ರ ಮಕ್ಕಳು ಕೂಡ ಬೇರೆ ಏನಾದ್ರು ಇಟ್ಟವ್ರ?
ಅಯ್ಯ
ನೀನ್ ಯಾಕೆ ಹಿಂಗಾಡ್ತದೆ?
ಅಯ್ಯೋ ಮನ್ಸ್ಬಿಟ್ಟದೆ. ಅಲ್ಲ, ಅವರು ಅಷ್ಟು ನೀಟಾಗಿ ಡೀಟೇಲ್ ಆಗಿ ಹೇಳ್ತಾವ್ರೆ, ನಿಂಗೆ ಆಟೋ ತಿಳಿಯಾಕಿಲ್ವಾ? ಅವ್ರ ಹತ್ರ ದಪ್ಪನಾಗಿ ಊಟನಾಗಿ ಯಾವ್ದೋ ಬೇರೆ.
ಆಯ್ತು, ಏನ್ ಇವ್ಳು ನೋಡ್ಕ ಬಂದ್ಬಿಟ್ಟಿದ್ಲು ದೊಡ್ಡಪ್ಪ ಅವ್ರ ಹತ್ರ ಎಷ್ಟಪ್ಪ ಎಷ್ಟು ಉದ್ದ ಬೇರೆ ಆಯ್ತಂತ. ನಾನೆಲ್ಲ ವಿಚಾರಿಸ್ಕೊತೀನಿ, ಮಠ ಇಲ್ಲ ಐತೆ ಬುದ್ಧಿ.
ಹಾ, ನಮ್ಮ ಮಠನ ಅಲ್ಲಿ ಆ ಗಣಪತಿ ದೇವಸ್ಥಾನ ಕಾಣ್ತಾ ಇದೆಯಾ? ಆ ಗಣಪತಿ ದೇವಸ್ಥಾನ ತಾವು ಬಲಭಾಗ ತಿರುತ್ತ ಅಲ್ಲೊಂದು ದೊಡ್ಡ ಚರಂಡಿ ಹರಿತೈತೆ.
ಚರಂಡಿ ಸ್ನಾನ ಮಾಡ್ಬೇಕಾ?
ಚರಂಡಿಯಲ್ಲಿ ಯಾವನಾದ್ರು ಸ್ನಾನ ಮಾಡ್ತಾನೇನೆ
ಗಿರಿ ಮಕ್ಕೆ.
ನೋಡ, ಬರುವಾಗ ಮನೇಲಿ ಸ್ನಾನ ಮಾಡ್ತಾವ. ಅವಾಗ ಅಲ್ಲಿ ಒಬ್ಬನ್ ಮಾತ್ರ ನಾವು ಎದುರ್ತಾರೆ.
ಅವನಿ ಒಬ್ಳುನಿಯ ಯಾಕೆ
ಹೌದು, ಯಾಕಂದ್ರೆ ಅವ್ರಿಗೆ ಮಕ್ಕಳ ಫಲ ಕೊಡುದು, ಅಯ್ಯೋ ನೀನು ಕೊಡಕಾಯ್ತದೆ
ಏನ್ ಈಸ್ಕೊಡುವ
ನೋಡವ. ನೀವೆಲ್ಲ ಈಸ್ಕೊಂಡ ಬನ್ನಿ, ಅಲ್ಲಿರ್ತೀನಿ. ನಾನೇನು ಬರ್ತೀನಿ, ನಾನೇನು ಬರ್ತೀನಿ, ನಾನೇನು ಬರ್ತೀನಿ, ನಾನೇ ಬರ್ತೀನಿ, ನಾನೇ ಬರ್ತೀನಿ. ಟೈಮ್ ಆಯ್ತು, ನಮ್ಮ ಗುರುಗಳಿಗೆ ಪೂಜೆ ಟೈಮ್ ಆಯ್ತು. ಲಿಂಗದ ಪೂಜೆ ಮಾಡ್ತಾರಂತ ಲಿಂಗದ ಪೂಜೆ ಮಾಡ್
ಸಣ್ಣ ಬುದ್ಧಿ ನಡೀಲ್ಲ
ಮರಿಯಪ್ಪ ಮರಿಬೇಡ.
ಹೇಳಿ.
ನಾಳೆನೆ ಆದಿತ್ಯವಾರ ತಮ್ಮ ಅಮಾಸೆ, ಅಮಾಸೆ ಪುತ್ರ ಪ್ರಾಪ್ತಿ, ವರಕ್ಕೆ ಕನ್ಯಾ, ಕನ್ಯಕ್ಕೆ ವರ ಬೇಕಾದರೂ ನಾಳೆ ನಮ್ಮ ಅಜ್ಜನ ಮನೆಗೆ ಬರ್ಬೇಕಣಪ್ಪ.
ಏ ಹೋಗ ಅರ್ಧ ಗಂಟೆ ಆಯ್ತು, ನೀ ಯಾಕೆ ಹಿಂಗ್ ನಲಿತದೆ? ಲೇ ಮಳೆ, ಈಗ ನಂಗೆ ಸಮಾಧಾನ ಆಯ್ತು ಕಣೆ. ದೊಡ್ಡಪ್ಪ ಅವ್ರ ಹತ್ರ ಹೋಗ್ಬಿಟ್ಟು ದೊಡ್ಡಪ್ಪ ಅವ್ರ ಹತ್ರ ಹೋಗ್ಬಿಟ್ಟು ಇನ್ನೇನೇ ಹೆಚ್ಚಿಗೆ ಏನು ಕೇಳ್ಕೊಳ್ಳಿಲ್ಲ ಕಣೆ. ಒಂದೇ ಒಂದ್ ಗಂಡು ಮಗ ಆದ್ರೆ ಮಾತ್ರ ಸಾಕು ಅಂತ ಕೇಳ್ತಾರೆ.
ಅಯ್ಯೋ ಭೂದೇವಿ, ನಿನ್ಗೆ ಅಂತ ಬಂದಿರೋದು ನೋಡು. ಅಪಶಕ್ನ ನುಡಿಬೇಡ. ಕೇಳೋದ್ ಕೇಳ್ತೀಯಾ? ಹಾ, ಐದು ಕೇಳು, ನಾಲ್ಕು ಗಂಡು ಒಂದೇ ಒಂದ್ ಹೆಣ್ಣು.
ಅಯ್ಯ ನಿಮ್ಮವನು ಈ ಬರಗಾಲದಲ್ಲಿ ಐದು ಮಕ್ಕಳು ಅಂದ್ರೆ ಫ್ಯಾಕ್ಟ್ರಿ ಬಾರಿ ಓಡ್ತಾ ಇಲ್ಲ. ಐದು ಮಕ್ಕಳು. ಅಯ್ಯೋ
ಅಲ್ಲ ಕಣ್ಲ, ಯಾಕೆ ಅಂತ ಕೇಳು. ನೀನು ಸತ್ತಾಗ್ಬಿಡ್ತೀಯ ಅನ್ಕ. ಆ! ಅಂತ ಒಂದ್ ನಾಲ್ಕು ನಾಲ್ಕು ಜನ ಬೇಕಾ?
ಹೇಳು. ಆಮೇಲೆ
ಹಿಂದೆ ಹೊರ್ಟೋದ್ನಲ್ಲಪ್ಪ ಮರಿಯಪ್ಪ ಅಂತ ಅನ್ಕೊಂಡು ನಾನು ನನ್ನ ಮಗಳು ಎಲ್ಲ ಬಾಯ್ ಬಿಡ್ಕೊಂಡ್ ಬರ್ಬೇಕಲ್ಲ.
ನಾನು ನನಗೆ ಈಗ ಚಟ್ಟೆ ಕೆಲ್ಸಕ್ಕೆ ಮಾಡಿದೆ. ಅರೇ ಹಿಂಗ ವಿಷಯ. ಏ ಈಗಿನ ಕಾಲದಲ್ಲಿ ಯಾರಿಗೆ ಯಾರು ನಂಬಾರ್ದು. ಲೇ ಕೊಡಕ್ ಅವ್ರು ತಯಾರಾಗಿರುವಾಗ, ಅಡಿಯಾಕೆ ನೀನ್ ತಯಾರಾಗಿರುವಾಗ ಮಧ್ಯದಲ್ಲಿ ನಮ್ಮ ಅಪ್ಪನ ಗಂಟೆನೆ ಹೋಗ್ಬೇಕು.
Very good.
ನೀನ್ ಎಷ್ಟು ಕೇಳು ಅಂತ ಕೇಳ್ತಿ ಅಷ್ಟು ಮಾತ್ರ ಕೇಳ್ತೀನಿ ಕಣೆ.
ಜಾಸ್ತಿ ಬೇಡ, ಸಾಕಕ್ ನನಗೂ ಕಷ್ಟ ನಿನಗೂ ಕಷ್ಟ. ಸದ್ಯಕ್ಕೆ ಐದು ಕೇಳು ಸಾಕು.
ಆಯ್ತು ನಡಿ.